Hi hello friends, welcome back to my channel. Friends, ತುಂಬ ಜನ ಕೇಳ್ತಾ ಇರ್ತಕ್ಕಂಥ ಪ್ರಶ್ನೆ ಏನಂತ ಹೇಳಿದ್ರೆ, ವಿಲೇಜ್ ಅಕೌಂಟೆಂಟ್ ಆಫೀಸರ್ಸ್ ಏನಿದೆಯೋ ಇದಕ್ಕೆ ಕಡ್ಡಾಯ ಕನ್ನಡ ಪೇಪರ್ ಏನಿದೆಯೋ, ಕಡ್ಡಾಯ ಕನ್ನಡ ಅಥವಾ ಕಂಪಲ್ಸರಿ ಕನ್ನಡ ಅಂತ ಹೇಳ್ತೀವಲ್ಲ, ಸೊ ಅದಕ್ಕೆ ಸಂಬಂಧಪಟ್ಟಂತೆ ನೆಗೆಟಿವ್ ಮಾರ್ಕ್ಸ್ ಇದೆಯಾ? ಈ ಒಂದು ಪ್ರಶ್ನೆ ತುಂಬ ಜನರಲ್ಲಿ ಕಾಡ್ತಾ ಇದೆ. ನೆಗೆಟಿವ್ ಮಾರ್ಕ್ ಇರ್ತಕ್ಕಂಥದ್ದು PDO ಮತ್ತು ವಿಲೇಜ್ ಅಕೌಂಟೆಂಟು ಮೇಯ್ನ್ ಎಕ್ಸಾಮ್ಸಲ್ಲಿ ನೆಗೆಟಿವ್ ಮಾರ್ಕ್ಸ್ ಇದೆ ಅಂತ ಹೇಳಿದ್ದಾರೆ. ಆದರೆ ಕಡ್ಡಾಯ ಕನ್ನಡ ಪೇಪರ್ ಏನಿದೆಯೋ ಸೊ ಅದಕ್ಕೆ ನೆಗೆಟಿವ್ ಮಾರ್ಕ್ಸ್ ಇದೆಯಾ ಅಂತ ತುಂಬ ಜನ ಕೇಳಿರ್ತಕ್ಕಂಥ ಒಂದು ಪ್ರಶ್ನೆ. ಸೊ ತುಂಬ ಜನರಲ್ಲಿ ಈ ಒಂದು ಪ್ರಶ್ನೆ ಗೊಂದಲಗಳು ಸಹ ಇರ್ತಕ್ಕಂಥದ್ದು. ಇದಕ್ಕೆ ಒಂದು ಕ್ಲಾರಿಟಿಯನ್ನು ಕೊಡೋಣ ಅನ್ನೋದಕ್ಕೋಸ್ಕರ ಈ ಒಂದು ವಿಡಿಯೋನ ಮಾಡ್ತಾ ಹೋಗ್ತೀನಿ. ಸೊ ನೋಡಿ, ಇಲ್ಲಿ ಇಲಾಖೆಯಿಂದ ಬಿಟ್ಟಿರ್ತಕ್ಕಂಥ ಒಂದು ನೇಮಕಾತಿ ಅಧಿಸೂಚನೆಯ ಪ್ರಕಾರ ನೋಡ್ತಾ ಹೋದಾಗೆ ನೋಡಿ ಇಲ್ಲಿ ಕೊಟ್ಟಿದ್ದಾರೆ ಏನಂತ ಹೇಳಿದ್ರೆ, ನೋಡಿ ಸ್ಪರ್ಧಾತ್ಮಕ ಪರೀಕ್ಷಾ ವಿಧಾನ ಯಾವ ರೀತಿ ಇರುತ್ತೆ. ಸೊ ಆಫ್ಲೈನು OMR ಮಾದರಿಯಲ್ಲಿ, it means ಅಲ್ಲಿ ಆಫ್ಲೈನ್ ಅಂತ ಹೇಳಿದ್ರೆ OMR sheet ನಾವು ಪೇಪರಲ್ಲಿ ಟಿಕ್ ಮಾಡ್ತಕ್ಕಂಥದ್ದು. ಆನ್ಲೈನ್ ಅಂತ ಹೇಳಿದರೆ ಕಂಪ್ಯೂಟರ್ ಸಿಸ್ಟಮಲ್ಲಿ ನಾವು ಆನ್ಸರ್ನ ಮಾಡ್ತಾ ಹೋಗಬೇಕಾಗುತ್ತೆ. ಸೊ ಇದು ಬಂದು ಆಫ್ಲೈನ್, it means OMR ಶೀಟನ್ನು ಕೊಟ್ಟಿರ್ತಾರೆ, ಅದನ್ನು ನಾವು ಪೆನ್ನಲ್ಲಿ ಒಂದು ಶೇಡನ್ನು ಮಾಡಬೇಕಾಗಿರ್ತಕ್ಕಂಥದ್ದು ಮತ್ತು ಅಥವಾ ಒಂದು ಇದನ್ನು ಫಿಲ್ ಮಾಡ್ತಾ ಹೋಗಬೇಕಾಗುತ್ತೆ. ಆದರೆ ಇಲ್ಲಿ ಪ್ರಶ್ನೆ ಏನಂತ ಹೇಳಿದರೆ, ಕಡ್ಡಾಯ ಕನ್ನಡ ಭಾಷಾ ಪರೀಕ್ಷೆಯಲ್ಲಿ ನೆಗೆಟಿವ್ ಮಾರ್ಕ್ಸ್ ಇದೆಯಾ ಇಲ್ವಾ? ಸೊ ಇದು ಮೇನ್ ಪಾಯಿಂಟು. ನೋಡಿ, ಇಲ್ಲಿ ಕಡ್ಡಾಯ ಕನ್ನಡ ಭಾಷಾ ಪರೀಕ್ಷೆ ಬಹು ಆಯ್ಕೆ ಮಾದರಿ ಪತ್ರಿಕೆಯಾಗಿದ್ದು, ಸೊ ಇದು KEA conduct ಮಾಡಿರ್ತಕ್ಕಂಥ ಒಂದು ಎಕ್ಸಾಮು. ಸೊ ಇದು ಜಸ್ಟ್ ವಿಲೇಜ್ ಅಕೌಂಟೆಂಟ್ಗೆ ಇರ್ತಕ್ಕಂಥದ್ದು. KEA ಈ ಒಂದು ಪ್ರಾಧಿಕಾರ ಕಂಡಕ್ಟ್ ಮಾಡಿರ್ತಕ್ಕಂಥ ಎಕ್ಸಾಮು. ಇದು ಬಂದು ಬಹು ಆಯ್ಕೆ, it means MCQs ಅಂತ ಹೇಳ್ತೀವಿ, ಮಲ್ಟಿಪಲ್ ಚಾಯ್ಸ್ ಕ್ವಶನ್ಸ್ಗಳಲ್ಲಿ ರೂಪದಲ್ಲಿ ಇರ್ತಕ್ಕಂಥದ್ದು MCQ. Okay, MCQಸಲ್ಲಿ ಬರ್ತಕ್ಕಂಥ 4 ಆಪ್ಷನ್ನ ಕೊಟ್ಟಿರ್ತಾರೆ, ನಾವು ಗೊತ್ತಿರ್ತಕ್ಕಂಥ ಆನ್ಸರ್ನ ಸರಿಯಾದ ಆನ್ಸರ್ನ ನಾವು ಟಿಕ್ ಮಾಡಬೇಕಾಗುತ್ತೆ. ಇಲ್ಲಿ ಗರಿಷ್ಠ 150 ಅಂಕಗಳನ್ನ ಒಳಗೊಂಡಿರ್ತಕ್ಕಂಥದ್ದು. ಸೊ ಇಲ್ಲಿ ನಾವು ನೋಡ್ತಾ ಹೋದಾಗೆ 150 ಅಂಕ ಅಂತ ಏನು ಹೇಳಿದ್ರು, ಒಂದು ಪ್ರಶ್ನೆಗೆ 1.5, 1.5 ಮಾರ್ಕ್ಸ್ ಇರ್ತಕ್ಕಂಥದ್ದು. ಸೊ ನೋಡಿ, ಇಲ್ಲಿ ಕೊಡ್ತಕ್ಕಂಥದ್ದು ನಮಗೆ 100 ಮಾರ್ಕ್ಸು ಟೋಟಲ್, ಸಾರಿ 100 ಪ್ರಶ್ನೆಗಳು ಕೊಡ್ತಾರೆ. 150 ಮಾರ್ಕ್ಸ್ಗೆ ಇರ್ತಕ್ಕಂಥದ್ದು, ಒಂದು ಪ್ರಶ್ನೆಗೆ 1.5 ಮಾರ್ಕ್ಸು ಕೊಡ್ತಕ್ಕಂಥದ್ದು. ಆ್ಯಂಡ್ ಇಲ್ಲಿ ಬಂದು ನೋಡ್ತಾ ಹೋದಾಗೆ ನೋಡಿ, ಇಲ್ಲಿ ಋಣಾತ್ಮಕ ಮೌಲ್ಯಮಾಪನ ಅಂತ ಕೊಟ್ಟಿದ್ದಾರೆ ನೋಡಿ ಇಲ್ಲಿ. ಸೊ ಇಲ್ಲಿ ಸ್ಪರ್ಧಾತ್ಮಕ ಪರೀಕ್ಷಾ ಪ್ರಶ್ನೆ ಪತ್ರಿಕೆಗಳನ್ನ ಪ್ರತಿಯೊಂದು ಪ್ರಶ್ನೆಗೂ 4 ಪರ್ಯಾಯ ಉತ್ತರಗಳನ್ನು ಕೊಟ್ಟಿರ್ತಾರೆ. ಅಭ್ಯರ್ಥಿಯು ಯಾವುದಾದ್ರೂ ಒಂದು ಸರಿ ಉತ್ತರವನ್ನು ಆಯ್ಕೆ ಮಾಡ್ತಕ್ಕಂಥದ್ದು. ಪ್ರತಿ ತಪ್ಪು ಉತ್ತರಕ್ಕೆ 4ನೇ ಒಂದಂಶದಷ್ಟು ಅಂಕಗಳನ್ನ ಕಳೆಯಲಾಗುವುದು ಅಂತ ಕೊಟ್ಟಿದ್ದಾರೆ. ಆದರೆ ಇಲ್ಲಿ ನೀವು ಅಬ್ಸರ್ವ್ ಮಾಡಬೇಕಾದ್ರೆ ಏನಂತ ಹೇಳಿದ್ರೆ ನೋಡಿ, ಇದು ಕಂಪ್ಲೀಟ್ ಮಾಡಿಬಿಡ್ತೀನಿ. ಸ್ಪರ್ಧಾತ್ಮಕ ಪರೀಕ್ಷೆಯ ಪ್ರಶ್ನೆ ಪತ್ರಿಕೆಗಳು, ಸೊ ಇಲ್ಲೂ ಕೊಟ್ಟಿದ್ದಾರೆ ನೋಡಿ, ಸ್ಪರ್ಧಾತ್ಮಕ ಪರೀಕ್ಷೆಯ ಪ್ರಶ್ನೆ ಪತ್ರಿಕೆಗಳಲ್ಲಿ 1/4 ಅಂಕಗಳನ್ನು ಕಳೀತಕ್ಕಂಥದ್ದು. ಅದೇ ರೀತಿ ಈ ಪಾಯಿಂಟಿಗೆ ಬರ್ತೀನಿ. ಸ್ಪರ್ಧಾತ್ಮಕ ಪರೀಕ್ಷೆಯ ಪ್ರಶ್ನೆ ಪತ್ರಿಕೆಗಳು ಕನ್ನಡ ಮತ್ತು ಆಂಗ್ಲ ಭಾಷೆಗಳಲ್ಲಿ ಎರಡರಲ್ಲೂ ಇರುತ್ತವೆ. ಸೊ ಇಲ್ಲಿ ಕಡ್ಡಾಯ ಕನ್ನಡ ಪ್ರಶ್ನೆ ಪತ್ರಿಕೆ ಏನಿರುತ್ತೋ ಅದನ್ನು ಸ್ಪರ್ಧಾತ್ಮಕ ಪರೀಕ್ಷಾ ಪ್ರಶ್ನೆ ಪತ್ರಿಕೆ ಅಂತ ಹೇಳೋದಿಲ್ಲ.
ಸೊ ಇಲ್ಲಿ ಏನು ಕೊಟ್ಟಿರ್ತಾರೋ ಒಂದು ಮತ್ತು ಎರಡನೇ ಪೇಪರ್ ನೆಕ್ಸ್ಟ್ ಕೊಡ್ತಾರಲ್ಲ, ಸೊ ಅದನ್ನು ನಾವು ಸ್ಪರ್ಧಾತ್ಮಕ ಪರೀಕ್ಷೆಯ ಪ್ರಶ್ನೆ ಪತ್ರಿಕೆ ಅಂತ ಹೇಳ್ತೀವಿ. ಕಡ್ಡಾಯ ಕನ್ನಡನ ಸ್ಪರ್ಧಾತ್ಮಕ ಪರೀಕ್ಷಾ ಪ್ರಶ್ನೆ ಪತ್ರಿಕೆ ಅಂತ ಇನ್ಕ್ಲೂಡನ್ನು ಮಾಡ್ತಕ್ಕಂಥದ್ದು ಅಲ್ಲ. ಸೊ ಜಸ್ಟ್ ಅದು ಎಲಿಜಿಬಿಲಿಟಿ, ಅರ್ಹತೆಗೋಸ್ಕರ ಬರೀತಕ್ಕಂಥ ಒಂದು ಪೇಪರ್ ಆಗಿರುತ್ತೆ. ಸೊ ಅದನ್ನು ನಾವು ಸ್ಪರ್ಧಾತ್ಮಕ ಪರೀಕ್ಷೆಯ ಪ್ರಶ್ನೆ ಪತ್ರಿಕೆ ಅಂತ ಕನ್ಸಿಡರ್ ಮಾಡೋದಿಲ್ಲ. ಸೊ ನೋಡಿ, ಇಲ್ಲಿ ಕೊಟ್ಟಿದ್ದಾರೆ ಸ್ಪರ್ಧಾತ್ಮಕ ಪರೀಕ್ಷೆಯ ಪ್ರಶ್ನೆ ಪತ್ರಿಕೆಗಳು ಕನ್ನಡ ಮತ್ತು ಆಂಗ್ಲ ಭಾಷೆಗಳಲ್ಲಿ ಇರ್ತಕ್ಕಂಥದ್ದು. ಸೊ ಇಲ್ಲಿ ಕನ್ನಡ ಕಡ್ಡಾಯ ಅಂತಕ್ಕಂಥದ್ದು ಇನ್ಕ್ಲೂಡ್ ಆಗೋದಿಲ್ಲ, ಆ್ಯಡ್ ಆಗೋದಿಲ್ಲ. ಸೊ ಹಾಗಾಗಿ ನೆಗೆಟಿವ್ ಮಾರ್ಕ್ಸು ಕನ್ನಡ ಕಡ್ಡಾಯಕ್ಕೆ ಇಲ್ಲ. ಸೊ ನೆಗೆಟಿವ್ ಮಾರ್ಕ್ಸು ಇರೋದಿಲ್ಲ. ಓಕೆ, ಸೊ ಇಲ್ಲಿ ಕೊಟ್ಟಿರ್ತಕ್ಕಂಥದ್ದು ಋಣಾತ್ಮಕ ಮೌಲ್ಯಮಾಪನ ಬಂದು ಮೇಯ್ನ್ ಎಕ್ಸಾಮ್ ಏನಿರುತ್ತೋ. ಸೊ ಇನ್ನೂ ಒಂದು ಡೌಟ್ ಕ್ಲಾರಿಟಿ ಕೊಡ್ತೀನಿ ನೋಡಿ ಇಲ್ಲಿ ನಿಮಗೆ. ಇದು PDOದು ಎಕ್ಸಾಮ್ದು. ಓಕೆ, ಸೊ PDOಲ್ಲಿ 97 ಬಂದು ಹೈದರಾಬಾದ್ ಕರ್ನಾಟಕ, 150 ಬಂದು ಮೈನ್ ಇದರಲ್ಲಿ ಬರ್ತಕ್ಕಂಥದ್ದು. ಸೊ ನೋಡಿ ಇಲ್ಲಿ ಕೊಟ್ಟಿದ್ದಾರೆ ನೋಡಿ, ಕನ್ನಡ ಭಾಷಾ ಪರೀಕ್ಷೆ 16ನೇ ತಾರೀಕು ಅಂತ ಕೊಟ್ಟಿದ್ದಾರೆ, ಆದರೆ ಸ್ಪರ್ಧಾತ್ಮಕ ಪರೀಕ್ಷೆ 17ನೇ ತಾರೀಕು ಅಂತ ಕೊಟ್ಟಿದ್ದಾರೆ. ಸೊ ಕನ್ನಡ ಭಾಷಾ ಪರೀಕ್ಷೆನ ಸ್ಪರ್ಧಾತ್ಮಕ ಪರೀಕ್ಷೆ ಅಂತ ಕನ್ಸಿಡರ್ ಮಾಡಿಲ್ಲ. ಓಕೆ, ಸೊ ಅದೇ ರೀತಿ ನೋಡಿ ಇಲ್ಲಿ ಕೊಟ್ಟಿದ್ದಾರೆ 7ನೇ ತಾರೀಕು ಕನ್ನಡ ಭಾಷಾ ಪರೀಕ್ಷೆ, 8ನೇ ತಾರೀಕು ಸ್ಪರ್ಧಾತ್ಮಕ ಪರೀಕ್ಷೆ. ಸೊ ಇಲ್ಲಿ ಕನ್ನಡ ಭಾಷಾ ಪರೀಕ್ಷೆಯಿಂದ ಕನ್ನಡ ಕಡ್ಡಾಯ, ಇದನ್ನು ಸ್ಪರ್ಧಾತ್ಮಕ ಪರೀಕ್ಷೆ ಅಂತ ಕನ್ಸಿಡರ್ ಮಾಡ್ತಕ್ಕಂಥದ್ದು ಅಲ್ಲ. ಸೊ ಹಾಗಾಗಿ ಇದರ ಪ್ರಕಾರ ನೋಡ್ತಾ ಹೋದಾಗೆ ಸ್ಪರ್ಧಾತ್ಮಕ ಪರೀಕ್ಷೆ ಏನಿತ್ತು ಅದಕ್ಕೆ ಮಾತ್ರ ಮೈನಸ್ ನೆಗೆಟಿವ್ ಮಾರ್ಕ್ಸ್ ಇರ್ತಕ್ಕಂಥದ್ದು. ಆದರೆ ಕಡ್ಡಾಯ ಕನ್ನಡ ಭಾಷಾ ಪರೀಕ್ಷೆಯಲ್ಲಿ ಎಲ್ಲೂ ಸಹ ಮೆನ್ಷನ್ ಮಾಡಿಲ್ಲ ನೆಗೆಟಿವ್ ಮಾರ್ಕ್ಸ್ ಇದೆ ಅಂತ. ಸೊ ಹಾಗಾಗಿ ನಿಮಗೆ ಯಾವುದೇ ಒಂದು ಡೌಟ್ ಬೇಡ, ಇಲ್ಲಿ ಕನ್ನಡ ಕಡ್ಡಾಯಕ್ಕೆ ಯಾವುದೇ ಒಂದು ನೆಗೆಟಿವ್ ಮಾರ್ಕ್ಸ್ ಇರೋದಿಲ್ಲ. ಸೊ ಒಂದು ಕ್ವಶನ್ಗೆ 1.5, it means 1.5 marks ಇರ್ತಕ್ಕಂಥದ್ದು. ಸೊ ನೀವು ಆರಾಮಾಗಿ 50 ಮಾರ್ಕ್ಸ್ನ ಆರಾಮಾಗಿ ಸ್ಕೋರ್ ಮಾಡ್ಬೋದು. ಅಟ್ಲೀಸ್ಟ್ 35ನ ತೊಗೊಂಡ್ರೆ ನೀವು 35ಕ್ಕೆ ಪಾಸ್ ಮಾಡಿದ್ರು ಸಹ ಎಷ್ಟಾಗುತ್ತೆ, 35ರಲ್ಲಿ ಅರ್ಧ ಅಂತ ಹೇಳಿದಾಗ 2 1 2, 2 7 14.5. ಸೊ ಅಲ್ಲಿಗೆ ಬರ್ತಕ್ಕಂಥದ್ದು 5.75 12 ಆಯಿತು, 3 4 1 5. ಸೊ ಆ 35ಕ್ಕೆ 35 ಕ್ವಶನ್ ನೀವು ಆರಾಮಾಗಿ ಸ್ಕೋರ್ ಮಾಡ್ತಾ ಹೋದರೆ ಆಲ್ಮೋಸ್ಟು 50 ಮಾರ್ಕ್ಸ್ ಅಂಕಗಳನ್ನ ತೊಗೊಳ್ಬಹುದು. ಯಾಕಂದರೆ ಒಂದು ಪ್ರಶ್ನೆಗೆ 1.5 ಅಂಕ ಇರೋದ್ರಿಂದ ನೀವು ಆರಾಮಾಗಿ 35ನ ಪಾಸ್ ಮಾಡಿಕೊಂಡ್ರು ಆರಾಮಾಗಿ ಈ ಒಂದು ಕನ್ನಡ ಕಡ್ಡಾಯಕ್ಕೆ ಎಲಿಜಿಬಲ್ನ ತೊಗೊಳ್ತಕ್ಕಂಥದ್ದು ಇರುತ್ತೆ. ಸೊ ಇಷ್ಟು ಬಂದು ಈ ಕನ್ನಡ ಕಡ್ಡಾಯಕ್ಕೆ ಸಂಬಂಧಪಟ್ಟಂತೆ ಯಾವುದೇ ಒಂದು ನೆಗೆಟಿವ್ ಮಾರ್ಕ್ಸ್ ಇರೋದಿಲ್ಲ. ಮೇಯ್ನ್ ಎಕ್ಸಾಮ್ಗೆ ನೆಗೆಟಿವ್ ಮಾರ್ಕ್ಸ್ ಇರುತ್ತೆ, ಬಟ್ ಕಡ್ಡಾಯ ಕನ್ನಡ ಭಾಷೆಗೆ ಯಾವುದೇ ಒಂದು ನೆಗೆಟಿವ್ ಮಾರ್ಕ್ಸ್ ಇರೋದಿಲ್ಲ. ಸೊ ಇದು ವಿಲೇಜ್ ಅಕೌಂಟೆಂಟ್ ಆಫೀಸರ್ಗೆ ಮಾತ್ರ ಅಂತ ತಗೊಳ್ಳಿ. ನೆಕ್ಸ್ಟು ಒಂದು ಎಕ್ಸಾಮ್ಸ್ಗಳಿಗೆ ಅದರದ್ದೇ ಆದ ಒಂದು ರೂಲ್ಸ್ಗಳನ್ನ ಬಿಡ್ತಾ ಹೋಗ್ತಾರೆ. ಸೊ ಅದಕ್ಕೆ ನಾವು ಹೇಳೋದಕ್ಕೆ ಆಗೋದಿಲ್ಲ. ಬಟ್ ಈಗ ಏನು ವಿಲೇಜ್ ಅಕೌಂಟೆಂಟ್ಗೆ ಕಾಲ್ ಮಾಡಿದ್ರೋ ಅದಕ್ಕೆ ಸಂಬಂಧಪಟ್ಟಂತೆ ಮಾತ್ರ ಇನ್ಫಾರ್ಮೇಷನ್ ಇದು. ಕಡ್ಡಾಯ ಕನ್ನಡಕ್ಕೆ ನೆಗೆಟಿವ್ ಮಾರ್ಕ್ಸ್ ಇರೋದಿಲ್ಲ. ಮೇಯ್ನ್ ಎಕ್ಸಾಮ್ಸ್ ಏನು ಬರುತ್ತೋ, ಸೊ ಪೇಪರ್ 1 ಮತ್ತು ಪೇಪರ್ 2 ಏನು ಬರುತ್ತೋ, ಸೊ ಅದಕ್ಕೆ ನೆಗೆಟಿವ್ ಮಾರ್ಕ್ಸ್ ಇರುತ್ತೆ.